ಇದಾಯಿತು. ಇನ್ನೊಂದು ಕಡೆ ನಿನ್ನೆ ಸತೀಶ್ ಜಾರಕಿಹೊಳಿ ಅವರು ಆಯ್ದ ಮುಖಂಡರುಗಳಿಗೆ ಡಿನ್ನರ್ ಏರ್ಪಡಿಸಿದ್ರು ಬೆಳಗಾವಿಯ ತಮ್ಮ ಮನೆಯಲ್ಲಿ. ಆಯ್ದ ಮುಖಂಡರ ಪಟ್ಟಿ ನೋಡಿದೆ ನಾನು. ಸಿದ್ದರಾಮಯ್ಯನವರು, Parameshwar, H C. Mahadevappa, Satish Jarkiholi host himself, Zameer Ahmed Khan ಅವರು ಇರಲಿಕ್ಕಿಲ್ಲ ಅಂತ ಸುದ್ದಿ ಇತ್ತು, ಬಟ್ ಇದ್ರು ಅವ್ರು ನಿನ್ನೆ. MC Sudhakar ಬಂತು ಹೆಸರು. ಇನ್ನೊಂದು ಶಾಸಕ ಪೊನ್ನಣ್ಣ. MC Sudhakar ಯಾಕೆ ಸ್ಟ್ರೆಸ್ ಮಾಡಿ ಹೇಳಿದೆ, he is considered to be close to DK. Shivakumar. DK. ಶಿವಕುಮಾರ್ಗೆ ಆತ್ಮೀಯರು ಅಂತ ಕನ್ಸಿಡರ್ ಆಗಿರೋರು ಈ ಡಿನ್ನರಿಗೆ ಬಂದ್ರಾ ಅಂತ ಅನ್ಕಂಡೆ. ನೋಡಿದ್ರೆ ಅದು ಕ್ಲಾರಿಟಿ ಸಿಕ್ತಾ ಆಮೇಲೆ. ಅವ್ರದ್ದೇನೋ ಕೆಲಸ ಇತ್ತಂತೆ ಮುಖ್ಯಮಂತ್ರಿಗಳ ಜೊತೆಗೆ ಕಾರ್ನಲ್ಲಿ, ಜೊತೆಗೆ ಸತೀಶ್ ಜಾರಕಿಹೊಳಿ ಅವರು ಮನೆ ತನಕ ಬಂದಿದ್ದಾರೆ ಅಷ್ಟೇ. ಅವರು ಡಿನ್ನರ್ನಲ್ಲಿ ಭಾಗಿಯಾಗಿರಲಿಲ್ಲ, ಕೆಲಸ ಮುಗಿಸ್ಕೊಂಡು ತಮ್ಮ ಪಾಡಿಗೆ ತಾವು ಹೊರಟಿದ್ದಾರೆ. ಡಿನ್ನರ್ ಅಂತೂ ಆಯಿತು. ಮಹತ್ವದ ವಿಷಯಗಳ ಚರ್ಚೆ ಆಗಿದ್ದಾವೆ ಅನ್ನುವಂಥ ಸುದ್ದಿ. ಒಂದು, ಅಲ್ಲಿ ಸೇರಿರುವವರೆಲ್ಲರೂ ಸೇರಿದ್ದವರೆಲ್ಲರೂ ಸೇರ್ಕೊಂಡು ಸಿದ್ದರಾಮಯ್ಯನವರ ಮೇಲೆ ಒತ್ತಡ ಹಾಕಿದ್ರಂತೆ, ಯಾವ ಕಾರಣಕ್ಕೂ ನೀವು CM seat ಬಿಟ್ಟುಕೊಡೋದಕ್ಕೆ ತಯಾರಾಗಬೇಡಿ ಅಂತ, ಯಾವ ಕಾರಣಕ್ಕೂ ತಯಾರಾಗಬೇಡಿ. ಪತ್ರ ಅಭಿಯಾನವನ್ನು ಮಾಡಿದ್ರೆ ಹೆಂಗೆ ಅಂತ ಚರ್ಚೆಯಾಗಿದೆ. ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಕೂಡ್ದು, ಅವರನ್ನು ಕೆಳಗಿಳಿಸಿದರೆ ಕಾಂಗ್ರೆಸ್ಗೆ ಜೊತೆ ಗಟ್ಟಿಯಾಗಿ ನಿಂತುಕೊಂಡಿರುವ ಅಹಿಂದ ವೋಟ್ ಬ್ಯಾಂಕ್ಗಳು ಚಿಲ್ಲಾಪಿಲ್ಲಿ ಆಗ್ಬಿಡ್ತವೆ ಅಂತ ಶಾಸಕರು ಸಚಿವರುಗಳೆಲ್ಲ ಪತ್ರ ಬರೆಯೋದಪ್ಪ ಹೈಕಮಾಂಡಿಗೆ. ಹೈಕಮಾಂಡಿಗೆ ಪತ್ರ ಬರೆಯೋದು, ಅದನ್ನು ಮೀಡಿಯಾಗಳಿಗೆ ರಿಲೀಸ್ ಮಾಡೋದು, ಚರ್ಚೆ ಆಗ್ತಾ ಇರಲಿ ಅದು ಅಂತ. ಅದರ ಜೊತೆಗೆ ಸಿದ್ದರಾಮಯ್ಯನವರೇ, ನೀವು ಕೂಡ ದೆಹಲಿ ವರಿಷ್ಠರನ್ನ ಕನ್ವಿನ್ಸ್ ಮಾಡಿ ನೀವು ಕೆಳಗಿಳಿದ್ರೆ ಅಹಿಂದ ಓಟುಗಳು ಏನೇನಾಗ್ಬಿಡ್ತವೆ ಅಂತ ನೀವು ಕನ್ವಿನ್ಸ್ ಮಾಡಿ ಅಂದ್ರಂತೆ. ಇನ್ನೂ ಒಂದು ಪ್ರಸ್ತಾಪ ಕೂಡ ಬಂತಂತೆ ಆ ಸಭೆಯಲ್ಲಿ. 2022 ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗೋದಕ್ಕಿಂತ ಮುಂಚೆ ಸಿದ್ದರಾಮೋತ್ಸವ ಅಂತ ಒಂದೇನು ನಡೀತಲ್ಲ, ಆ ಥರದ್ದು ಇನ್ನೊಂದು ಮಾಡುವ ಮೂಲಕ ಶಕ್ತಿ ಪ್ರದರ್ಶನ ಮಾಡೋದು. ಆವಾಗ ಅದಕ್ಕೆಲ್ಲ ಒಪ್ಪೋದಿಲ್ಲ ಹೈಕಮಾಂಡು ಅಂತ ಒಂದು ಮಾತು ಬಂದಿದೆ, ಅಲ್ಲಿ ಅಭಿಪ್ರಾಯ ವ್ಯಕ್ತ ಆಗಿದೆ. ಆಯ್ತಪ್ಪ, ನಾವು ಸಿದ್ದರಾಮೋತ್ಸವ ಅಂತ ಮಾಡದೆ ಹೋದರೂ ಈ ಅಹಿಂದ ಸಂಘಟನೆಗಳು ಸೇರ್ಕೊಂಡು ಮಾಡ್ತಾವಲ್ಲ, ಅಹಿಂದ ಒಕ್ಕೂಟ, ಅವರು ಮಾಡಬೇಕು ಅಂದುಕೊಂಡಿರುವ ಸಮಾವೇಶಗಳನ್ನು ಇನ್ನಷ್ಟು ನಾವು ತನು ಮನ ಧನದಿಂದ ಸಹಾಯ ಮಾಡಿ ದೊಡ್ಡ ಪ್ರಮಾಣದಲ್ಲಿ ಮಾಡಿಸೋದು. ಆ ಸಮಾವೇಶಗಳ ಮೂಲಕ ಸಿದ್ದರಾಮಯ್ಯನವರ ಬದಲಾವಣೆ ಆಗಕೂಡದು ಅನ್ನುವ ಒತ್ತಡ ಹಾಕಿಸ್ಬೇಕು ಅನ್ನುವ ಚರ್ಚೆಗಳಾಗಿದ್ದಾವಂತೆ. ಯಥಾ ಪ್ರಕಾರ ಈ ಡಿನ್ನರ್ ಮುಗಿಸಿ ಹೊರಗೆ ಬಂದವರೆಲ್ಲ ನಾವು ಪಾಲಿಟಿಕ್ಸೇ ಚರ್ಚೆ ಮಾಡಿಲ್ಲ, ಪಾಲಿಟಿಕ್ಸೇ ಚರ್ಚೆ ಮಾಡಿಲ್ಲ ಅಂತಾರೆ. ಇಲ್ಲೂ ಕೂಡ ಹಾಗೆ ಅಂದಿದ್ದಾರೆ. ಕೇಳಿಸ್ಕೊಳ್ಳಿ.
ಹಾಂ, ಹೇಳ್ಬೋದು, ಅದಕ್ಕೆ ಮುಂದುವರೆದ ಹೇಳ್ಬೋದು. ಅಲ್ಲಿ ಕೂಡ ಸಾಕಷ್ಟು ಸರಿ ಕೂಡಿದ್ದೀವಿ, ಮತ್ತು ಬೆಂಗಳೂರಲ್ಲಿ ಹೋಗಿ ಕೂಡ್ಬೋದು, ಅದೇನು ಹೊಸದೇನಲ್ಲ. ಕೆಲವೇ ಜನ ಆಯ್ದ ಸಚಿವರು ಮಾತ್ರ ನಿನ್ನೆ ಸೇರಿದ ಅಷ್ಟೇ. ಪಕ್ಷ ಗಟ್ಟಿಯಾಗಿರಬೇಕು, 28ರಲ್ಲಿ ಮತ್ತೆ ಬರಬೇಕು ಅನ್ನೋದು ಅಷ್ಟೇ.
ಚರ್ಚೆ ಆಗ್ತಾ ಇದೆ ಅದಕ್ಕಾಗಿ.
ಇಲ್ಲ, ಅದ್ರ ಬಗ್ಗೆ ನಮ್ದು ಯಾವುದೇ ಚರ್ಚೆ ಆಗಿಲ್ಲ. ಇಲ್ಲ ಅಂತ ಯಾವುದೂ ಇಲ್ಲ. ಈಗಾಗಲೇ ಹೇಳಿದ್ರಲ್ಲ, CM ಅವರೇನು ಹೇಳಿದ್ರಂತ ಒಳಗಡೆ 5 ವರ್ಷ ಇರ್ತು ಅಂತ ಹೇಳಿದಾರಂತ ಹೇಳಿದ ಮ್ಯಾಗ ಮತ್ತೆ ನಾವು ಚರ್ಚೆ ಮಾಡೋದು ಅವಶ್ಯಕತೆ ಇಲ್ಲ. ಸೊ ಪೂರ್ಣ ವಿರಾಮ ಮಾಡೋದು ಒಳ್ಳೆಯದು.
ಚೀಫ್ ಮಿನಿಸ್ಟರ್ ಅವರು ಬರೀ ಒಂದು ಸ್ವಲ್ಪ ಸೂಪ್ ಕುಡ್ಬಿಟ್ಟು ಹೊರಟೋದ್ರು ಅವ್ರು. ಯಾಕಂದರೆ ಅವ್ರಿಗೆ ಆಗ ಆರೋಗ್ಯ ಕೂಡ ಸರಿ ಇರಲಿಲ್ಲ. ಅದು ಬಿಟ್ಟರೆ ಯಾವುದೇ ರೀತಿಯಾದಂಥ ರಾಜಕಾರಣ ಚರ್ಚೆ ಆಗಲಿಲ್ಲ. ಈ ಅಧಿವೇಶನದ ನಂತರ ಪಕ್ಷವನ್ನು ಬಲಪಡಿಸಲಿಕ್ಕೆ ಎಲ್ಲರೂ ಕೂರಬೇಕು ಜೊತೆಗೆ ಅಂತೇಳಿ ಅವ್ರು ಮಾತಾಡಿದ್ರು ಅಷ್ಟೇ. ಬಿಟ್ಟರೆ DCM ಅವರು ನಮ್ಮ ಪಕ್ಷದ ಅಧ್ಯಕ್ಷರಿದ್ದಾರೆ, ಅವ್ರನ್ನ ಸೇರಿಸ್ಕೊಂಡೆ ಎಲ್ಲರೂ ಮಾತಾಡಬೇಕಂತೇಳಿ.
ಎಷ್ಟು ಜನ ಇದ್ರು ಸರ್ ಅಲ್ಲಿ ನಿನ್ನೆ ಮೀಟಿಂಗಲ್ಲಿ ಸರ್? ಡಿನ್ನರಲ್ಲಿ.
ಏಳೆಂಟು ಜನ. ಅಹಿಂದನೂ ಚರ್ಚೆ ಆಗಲಿಲ್ಲ, ರಾಜಕೀಯನೂ ಚರ್ಚೆ ಆಗಲಿಲ್ಲ, ಸರ್ಕಾರದ ವಿಚಾರನೂ ಚರ್ಚೆ ಆಗಲಿಲ್ಲ. ಕೊನೆಗೆ ಮುಖ್ಯಮಂತ್ರಿಗಳು ರಿಪ್ಲೈ ಇದೆಯಲ್ಲ ಇವತ್ತು, ಅದಕ್ಕೆ ಅವ್ರು ಬೇಗ ಹೋದರು.
ಮಾಡಲಿ, ಸಂತೋಷ. ಊಟ ಮಾಡೋದು ಬೇಡ ಅಂತ ಹೇಳಕ್ಕಾಗ್ತದ? ನನ್ಗೆ ಯಾಕೆ ಅದೆಲ್ಲ? ಈಗ ಬರ್ತಾರೆ, ಊಟ ಮಾಡ್ತಾರೆ, ಈಗ ಹೊರಗಡೆಯಿಂದ ಬಂದಿದ್ದೀವಿ, ಎಲ್ಲ ಸೇರೋದ್ರ ತಪ್ಪೇನಿದೆ?
ಇದು Asianet news network ಪ್ರಸ್ತುತಿ.